ನಮಸ್ಕಾರ, Colorful Addaಗೆ ಸ್ವಾಗತ. ರೋಹಿಣಿಯ ಮೇಲೆ ಸೂರ್ಯನಿಗೆ ಅನುಮಾನ ಬಂದಿದೆ. ಹೌದು, ರೋಹಿಣಿಯ ತಂದೆ ವಿದೇಶದಲ್ಲಿದ್ದಾರೆ, ತುಂಬಾನೇ ಶ್ರೀಮಂತರು, ದೊಡ್ಡ ಬಿಸ್ನೆಸ್ ಮ್ಯಾನ್ ಅಂತ ಶಾಂತಿ ಯಾವತ್ತು ನೋಡಿದರೂ ಹೊಗಳುತ್ತಾ ಇರುತ್ತಾಳೆ. ಇದನ್ನು ನೋಡಿದ ಸೂರ್ಯ ರೋಹಿಣಿಗೆ, ನಿಮ್ಮಪ್ಪ ದುಡ್ಡು ಏನೋ ಕಳಿಸಿಕೊಟ್ಟರು, ಆದರೆ ಇದುವರೆಗೂ ನಿಮ್ಮಪ್ಪ ನಿಮ್ಮನ್ನ ನೋಡಲು ಬಂದೇ ಇಲ್ಲ, ಅವರ ಮುಖ ಕೂಡ ಇದುವರೆಗೂ ಯಾರೂ ನೋಡೇ ಇಲ್ಲ ಅಂತ ಹೇಳುತ್ತಾನೆ. ಇನ್ನು ಸ್ವಲ್ಪ ದಿನದಲ್ಲೇ ಸೂರ್ಯನಿಗೆ ರೋಹಿಣಿಯ ಎಲ್ಲ ಸತ್ಯ ತಿಳಿಯಲಿದೆ. ಹೌದು, ರೋಹಿಣಿ ತಾನು ಶ್ರೀಮಂತೆ ಅಂತ ಸುಳ್ಳು ಹೇಳಿ ಶಾಂತಿ ಮನೆಯ ಸೊಸೆಯಾಗಿದ್ದಾರೆ. ಹಾಗೂ ಈ ವಿಷಯವಾಗಿ ಬ್ಲ್ಯಾಕ್ ಮೇಲರ್ ರೋಹಿಣಿಯ ಹತ್ರ ದುಡ್ಡಿಗಾಗಿ ಪೀಡಿಸುವುದು ಹಾಗೂ ರೋಹಿಣಿಯ ಹತ್ರ ಯಾವುದೇ ಪಾರ್ಲರ್ ಇಲ್ಲ, ಅವಳು ಒಂದು ಪಾರ್ಲರ್ನಲ್ಲಿ ಸಾಮಾನ್ಯ ಕೆಲಸದವಳಾಗಿ ಕೆಲಸ ಮಾಡುತ್ತಿದ್ದಾಳೆ ಎಂಬ ವಿಷಯ ಸೂರ್ಯನಿಗೆ ತಿಳಿಯಲಿದೆ. ನಂತರ ಸೂರ್ಯ ಶಾಂತಿಯ ಬಳಿ ಎಲ್ಲ ವಿಷಯವನ್ನು ಹೇಳಲಿದ್ದು ಶಾಂತಿಗೆ ರೋಹಿಣಿಯ ಮೇಲೆ ಕೋಪ ಬರಲಿದೆ. ಇನ್ನು ಮುಂದೆ ಶಾಂತಿ ಏನು ಮಾಡುತ್ತಾಳೆ ಅಂತ ಕಾದು ನೋಡಬೇಕಾಗಿದೆ. ಈ ಕುರಿತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ.